ಅದೇ ಅಲ್ಲೋಡಲ್ಲಿ, ನಾನು ಹೇಳಿಲ್ವೇ ಹಸ ಎಲ್ಲೂ ಹೋಗಿರಕ್ಕಿಲ್ಲ, ಅಜ್ಜ ಎಲ್ ಕಟ್ತತ ಅಲ್ಲೇ ಐತಿ, ಅಲ್ಲೇ ಇರ್ತತಿ ಅಂತ ಹೇಳಿ. ನೋಡಲ್ಲಿ ಅಲ್ಲೇ ಮೇಯ್ತೈತಿ. ಹೌದ್ ಕಣ್ಲ ಪಾಪ. ಅಯ್ಯೋ, ನಾನ್ ಕಿತ್ಕೊಂಡ್ ಯಾವ ಹೊಲ ಕೊಡೋತೋ ಏನೋ ಅನ್ಕೊಂಡೆ. ಹಾ, ನೋಡಿ ಹೆಂಗ್ ನೋಡ್ಕೊಂಡತಿ ಆ ಅಜ್ಜಿ ಕಟ್ಟಾಕದ. ಹ್ಮ್, ಎಲ್ ಕಟ್ಟಾಕತ ಅಲ್ಲಿಗೆ ಬಂದ್ ನಿಂತ್ಕೊಂಡ್ ಮೇಯ್ತೈತಿ. ಹಾ, ಹ್ಞೂ ಕಣಜ್ಜಿ, ಆ ಹೊಸ ಎಲ್ಲೂ ಹೋಗಕ್ಕಿಲ್ಲ. ನೀವ್ ಹೊಡೆದ್ರು ಬೇರೆ ಹೊಲಕ್ ಹೋಗಲ್ಲ ಅದು. ಹ್ಮ್, ಎಲ್ಲಿ ಅಜ್ಜಿ ಕಟ್ಟಾಕ್ತತ, ಎಲ್ಲಿ ಮೇಯಕ್ ಬಿಡ್ತತ ಅಲ್ಲೇ ಮೇಯ್ತಾ ಇರ್ತತ ಬಂದು. ಅದಕ್ಕೆ ನಿಮ್ಮ ಅಜ್ಜಯ್ಯ ಹೊಸನ್ ಮಾಡ್ಕೊಂಡೇ ಹೋಗಲ್ಲ. ಹ್ಮ್, ಹೆಂಗಿದ್ರು ಬಂದೇ ಬರ್ತತಿ ಅಂತಂದು ಹ್ಮ್ ಸುಮ್ ಹೊಲಕ್ ಬಂದ್ಬಿಡ್ತತ ಅದನ್ ಬಿಟ್ಟು. ಹ್ಞೂ ಕಣಜ್ಜಿ. ಸರ್ ಸರ್ ನಡ್ರಿ ಹೆಂಗ. ಹ್ಮ್, ಎಲ್ಲಿ ಹೋಗ್ದಂಗೆ ಹೊಲ್ತಾಯಿ ಬಂದ್ ಮೇಯ್ತೈತಲ್ ಬಿಡು. ಗುಂಡು, ತೋಟದಲ್ಲಿ ಏನೇ ಅಮ್ಮ ಇಷ್ಟೊಂದು ಗಿಡಗಳು ಹಾಕಿದಿಲ್ಲ, ಏನಿದು? ರಂಗು, ಅರ್ಶನ ಕಣೆ ಇದು, ಅರ್ಶನ ಹಾಕಿದೀವಿ. ಹ್ಮ್. ಓ ಹೌದಾ, ತುಂಬಾನೇ ಚೆನ್ನಾಗಿದೆ ಕಣೆ ಅಮ್ಮ. ಆಗ್ಲೇ ನೋಡೋದಕ್ಕೆ ಈ ಬಾಳೆ ಎಲೆ ಬಲುತ್ತಲ್ವಾ, ಆ ತಲಾನೇ ಇದೆ. ಹ್ಮ್, ನೋಡಕ್ ಹಂಗೆ ಇರ್ತತಿ. ಹ್ಮ್, ಆದ್ರೆ ಒಂದ್ ದೊಡ್ಡ ಬಾಳೆದೆಲೆ ಆಗಲ್ಲ. ಹ್ಮ್, ಹಂಗೆ ಸಣ್ಣ ಬಾಳೆದೆಲೆ ಇದ್ದಂಗೆ ಇರ್ತತಿ ಆಟಿ. ಓ ಹೌದಾ, ಸರಿ ಸರಿ, ನಾನೆಲ್ಲೋ ಎಲ್ಲದನ್ನು ಬಾಳೆ ಎಲೆ ಅಂತ ಅನ್ಕೊಂಡ್ಬಿಟ್ಟೆ. ಏ ಇಲ್ಲ, ಅರ್ಶನ ಅರ್ಶನ ಹಂಗೆ ಕಾಣದು ಬಾಳೆ ಗಿಡದ ತರ. ನಂಗ್ ಗೊತ್ತೇ ಇರ್ಲಿಲ್ಲ ಗುಂಡು, ನೀನ್ ಹೇಳಿದ್ಮೇಲೆನೆ ಗೊತ್ತಾಗಿದ್ದು ನನಗೆ ಈ ತಲ ಇರುತ್ತೆ ಅರ್ಶನ ಅಂತ. ಹ್ಞೂ ಸರಿ ಸರಿ ನಡಿ, ಮುಂದೋಗೋಣ. ಅಲ್ಲಿ ತೋಟದ ಮನೆ ತಾವ್ ಕೂತ್ಕೊಳ ನಡಿ. ಗುಂಡು, ಇಲ್ಲೇ ತಣ್ಣಗಿದೆ ಕಣೇಮ್ಮ, ಇಲ್ಲೇ ಕುತ್ಕೊಳ್ಳೋಣ. ತೋಟದ ಮನೆ ಹತ್ರ ಏನ್ ಬೇಡ, ಇಲ್ಲೇ ಕುತ್ಕೊಳ್ಳೋಣ ಬಿಡು. ಹ್ಞೂ ಸರಿ ಸರಿ ಆಯ್ತು, ಇಲ್ಲೇ ಕುತ್ಕೊಳ್ಳಿ. ಅಲ್ಲಿ ತೋಟದ ಮನೆ ತಾವ ಒಂದಿಟ್ಟು ಸಾದ್ರ ಬೆಳ್ಕಣತ್ತೆ. ಹ್ಞೂ, ಸ್ವಚ್ಛ ಮಾಡು ಅಂತ ಅಜ್ಜಿಗೆ ಹೇಳಿದ್ದೆ. ನೋಡಿ ಓಟೊಂದು ಹುಲ್ ಬೆಳ್ಕಣತ್ತೆ. ಹ್ಞೂ, ಈ ಅಜ್ಜ ಅಂತೂ ಸುಮ್ಮನೆ ತೋಟ ಬರ್ತತೆ. ಒಂದೀಟ ಅಲ್ಲಿ ಬೆಳ್ಕೊಂಡಿರೋ ಗಿಡಗಳನ್ನ ಕತ್ತರಿಸ್ಬೇಕು ಅಂತ ಅನ್ಕೊಳಲ್ಲ. ಹಾ, ಸುಮ್ಮ ಹಂಗೆ ಬರ್ತತಿ. ಅಜೇ, ನಾನು ಹೋಗಿ ಮಿಷಿನ್ ಮನೆ ಕದ ತಗತೆ ಎಲ್ಲ ನೋಡ್ಕೊಂಡ್ ಬರ್ತೀನಿ. ಹ್ಞೂ, ಹೋಗ್ ಹೋಗ್ ನೋಡ್ಕೊಂಬರೋ. ಮಜ್ಜೆ ಏನಾರ ಬಂದು ಹೋಗೈತೆ ಇಲ್ಲ? ಅಜೇ ಇಲ್ಲ, ಮಿಷಿನ್ ಮನೆ ಬೀಗ ಹಾಕೈತೆ, ಅವ ಅಜ್ಜ ಬಂದಿಲ್ಲ. ಹ್ಞೂ ಸರಿ ಸರಿ ಬಾ. ನಿಮ್ಮ ಅಜ್ಜಯ್ಯ ಬಂದಿದ್ರಿಟತ್ಗೆ ಮಿಷಿನ್ ಮನೆ ಬಾಗಿಲು ತೆಗಿತಿತ್ತು. ಹ್ಞೂ, ಅದ್ ಎಲ್ಲಿ ಹೋಗೈತೆ ಏನೋ. ಅದೇ ಅವ ಅಜ್ಜಯ್ಯ ವಾಲ್ತಾವ್ ಬಂದೇ ಇಲ್ಲ. ಹ್ಮ್, ಯಾವ್ದ ಬೇರೆ ಊರಿಗೆ ಹೋಗಿರ್ಬೇಕು. ಹ್ಮ್, ಊರೊಳಗೆ ಇದ್ದಿದ್ರೆ ಇಟತಿ ಬರ್ತುತ್ತು ವಾಲ್ತಾವ. ಹ್ಞೂನಪ್ಪ, ನಿಮ್ಮ ಅಜ್ಜ ಎಲ್ಲಿ ಊರಾಗಿತ್ತನ್ ಹೇಳು. ಹ್ಮ್, ನನಗೂ ಹೇಳೋದಿಲ್ಲ ಇಂತ ಒಕ್ಕುನಿ ಇಂತ ಒಕ್ಕುನಿ ಅಂತಂದು. ಹ್ಮ್, ಸುಮ್ನೆ ಯಾರಂದ್ರೆ ಎಲ್ಲೆಲ್ಲಿ ಕರೀತಾರ ವ್ಯಾಪಾರಕ್ಕೆ ಸುಮ್ ಹೋಗ್ಬಿಡೋದೆ. ಹ್ಮ್, ನಿಮ್ಮ ಅಜ್ಜಯ್ಯಗೊಂದು ಈ ದನ ಕರಿನ ವ್ಯಾಪಾರ ಅನ್ನೋದೊಂದು ದೊಡ್ಡ ಕೆಲಸ ಆಗ್ಬಿಟ್ಟತಿ. ಯಾರ ಯಾವ್ಯಾವ ಊರಾಗೆ ಏನೇನು ಕೆಲ್ಸಗಳು ನೋಚ್ತಾರ, ಸುಮ್ಮ ಅಲ್ಲಿ ಹೋಗ್ಬಿಡೋದೆ ಅವ್ರ ಜೊತೆ. ಹ್ಮ್, ಮನೆಗೆ ಹೇಳಂಗಿಲ್ಲ ಕೇಳಂಗಿಲ್ಲ, ಸುಮ್ ಹೋಗ್ತಾ ಇರೋದೆ. ಅಮ್ಮಯ್ಯ, ಆ ಬ್ಯಾಗ್ ಹೊತ್ಕೊಂಡಿಯಲ್ಲ ಸಾಕು ಇಳಿಸು. ಹ್ಮ್, ತಿನ್ನಕ್ಕೆ ಏನ್ ತಗೊಂಬಂದಿಯ? ಕೊಡು ಕೊಡು. ಅಲ್ಲಿಂದ ನಡ್ಕೊಂಬರೋ ಅಷ್ಟೊತ್ತಿಗೆ ಸುಸ್ತಾಗೋತು, ಅಟ್ ಬೇರೆ ಹಸಿತೈತೆ. ಏನ್ ತಗೊಂಬಂದಿಯ ತಿನ್ನಕ್ಕೆ?
ತಿನ್ನಕ್ಕೆ ತಿನ್ನಕ್ಕೆ ಯಾತ್ರದು ತೊಂದಲ್ಲ ಕಣ್ಲ ಪಾಪ. ಮತ್ತೆ ಬ್ಯಾಗ್ನಾಗ ಏನ್ ಹೊತ್ಕೊಂಬಂದಿದ್ಯಾ? ಆಟೋತಿಂದ ಅಲ್ಲಿಂದ ತಲೆ ಮೇಲೆ ಹೊತ್ಕೊಂಬಂದಿದ್ಯಾ, ಏನೋ ಹೊತ್ಕೊಂಬಂದಿರೋ ತರ ಏನೂ ಇಲ್ಲ ಅಂತ ಹೇಳ್ತೀಯ, ಮತ್ತೆ ಅದ್ನ್ಯಾಕ್ ತಗೊಂಬಂದಿದ್ಯಾ? ಏ ಏನಿಲ್ಲ ಕಣ್ಲ ಪಾಪ, ಕುಡಿಯಕ್ಕೆ ಒಂದ್ ಎರಡು ಬಾಟ್ಲಿ ನೀರ್ ಹಿಡ್ಕೊಂಡ್ ಒಂದ್ ಬ್ಯಾಗ್ನಾಗ ಆಟೆಯ. ಹ್ಮ್ ತಿನ್ನಕ್ಕೆ ಏನು ತಂದಿಲ್ಲಪ್ಪ ನಾನು. ಅದ್ನ್ಯಾಕ ತರಕ್ ಹೋಗಿದ್ ನೀರ? ಕುಡಿಯಕ್ ನೀರಾದ್ರೆ ಇಲ್ಲೇ ಇತ್ತ ತೋಟತಾವ್ ಬೋರ್ ನೀರು. ಹ್ಮ್ ಏನೋ ತಿನ್ನೋಕ್ ತಂದ್ರೆ ಇರ್ತಾರೆ, ಎರಡು ಬಾಟ್ಲಿ ನೀರು ಹೊತ್ಕೊಂಬಂದಿ ಅಂತೆ. ಹ್ಮ್ ಏನಾರ ತಿನ್ನೋಕ್ ತರ್ಬೇಕಲ್ವೇನ್ ಮಾಮ? ಹ್ಮ್ ಲೇ ಪಾಪ, ನಿಮ್ಮವ್ವಯ್ಯ ಸುಳ್ಳು ಹೇಳ್ತಾಳೆ. ಹ್ಮ್ ನಿಮ್ಮವ್ವಯ್ಯ ನೀನ್ ಬರ್ತಿದೀ ಹೊಲಕ್ಕಂದ್ಮೇಲೆ ಬೊರೆ ಕೈಗೆ ಹಂಗೆ ಬರ್ತಾಳೆ. ಹ್ಮ್ ಬಾಟ್ಲಿ ನೀರ್ ಹೊತ್ಕೊಂಡು ಹ್ಮ್ ಸುಮ್ನೆ ನಿನ್ಗೆ ಆಟ ಆಡ್ಸಕ್ಕೆ ಸುಮ್ನೆ ಹಂಗ ಅಂತಾಳೆ. ಹ್ಮ್ ಇವನ ಯಾತ್ರ ಹಿಡ್ಕೊಂತದ್ಲು ಬಾಕ್ಸ್ನಾಗೆ. ಹ್ಮ್ ಹೌದೇನಮ್ಮ? ಹಂಗಾರೆ ಸುಳ್ಳು ಹೇಳ್ದೆ ನಂತವ? ಮತ್ತೆ ನಿನ್ನ ಇಷ್ಟು ಆಟ ಆಡಿಸ್ಲಿಲ್ಲ ಅಂದ್ರೆ ಹೆಂಗೆ? ಹ್ಮ್ ನೀನ್ ಕೇಳಿದ ತಕ್ಷಣ ಎಲ್ಲ ಕೊಟ್ಬಿಟ್ರೆ. ಹ್ಮ್ ನನಗೆ ಗೊತ್ತಿತ್ತು ಕಣ್ಲ ಪಾಪ. ಹ್ಮ್ ನೀನ್ ಹಿಂಗೆಯ ಹೊಲ್ತ ಹೋದ್ಮೇಲೆ ಏನಾದ್ರು ತಿನ್ನೋ ಕೊಡು ಅಂತ ಕೇಳ್ತೀಯ ಅಂತಂದು. ಹ್ಮ್ ಅದಕ್ಕೆಯ ನೀನ್ ನೀನ್ ಹೊಲಕ್ ಬಂದ್ಮೇಲೆ ನಾನು ಹಂಗೆ ಬೊರೆ ಕೈಗೆ ಬರಕಾಕತಿ. ಹ್ಮ್ ಹೋಳಿಗೆ ಇದ್ವಲ್ಲ ಮಾಡ್ದವ್, ನಿನ್ನೆ ಹುಟ್ಟಿದ ಬುಕ್ ಮಾಡಿದ್ವಲ್ಲ ಹೋಳಿಗೆ ಉಳ್ದಿದ್ವಾ, ಅವನ್ನ ಬಾಕ್ಸಿಗೆ ಹಾಕ್ಯಂಡು ತಗೊಂಬಂದಿದ್ದೀನಿ. ಎಲ್ಲರೂ ಕೂತ್ಕೊಂಡ್ ತಿಂದು ನೀರು ಕುಡಿಯೋಣ ಅಂತೇಳಿ. ಮತ್ತಮ್ಮ ಮತ್ತೆ ಯಾಕೆ ಕುತ್ಕೊಂಡ್ ನಿಂತ್ಕೊಂಡಿಯ? ಕುತ್ಕೊಳ್ರಿ ಎಲ್ಲರೂ ತಿನ್ನೋಣ. ಆಹಾಹಾ, ತಿನ್ನೋದು ಅಂದ್ರೆ ನಮ್ ಪಾಪಣ್ಣ ಯಾವಾಗ್ಲೂ ಮುಂದಿರ್ತಾನೆ. ಹ್ಮ್ ಮತ್ತೆ ಹೊಟ್ಟೆಸ್ದಾಗ ತಿನ್ಬಿಡ್ಬೇಕಣಜಿ, ಅದನ್ ಕಾಯಿಸ್ಬಾರ್ದು ಊಟನ. ಹ್ಮ್ ಆತ್ ತಗೊಳಪ್ಪ ಯಜಮಾನ. ಹ್ಮ್ ನಿನ್ನಿಂದ ನಾವು ಕಲಿಬೇಕಾಗಿತ್ತು. ಕೊಡಮ್ಮ ಕೊಡಮ್ಮ, ಬೇಗ ಬೇಗ ಕೊಡಮ್ಮ, ಹೊಟ್ಟೆಸತ್ತೆ. ಏ ಇರ್ಲೆ ಪಾಪ, ಕೊಡೋವರ್ಗು. ಅಮ್ಮಯ್ಯ ಬೇಗ ಬೇಗ ಬಿಚ್ಚಮ್ಮಯ್ಯ. ಲೇ ಪಾಪ ಇರ್ಲ, ಅದ್ಯಾಕಂಗ ಅವಸರ ಮಾಡ್ಲಿಯ? ಅಯ್ಯಯ್ಯಯ್ಯ, ಎತ್ಲಗಾರ ಓಡೋಗಿತ್ತ ಅದು. ಆ ಒಂದಿಟ್ ಬಿಚ್ಚ ಕೊಡ್ತಾಳೆ ಇರು. ಪಾಪ ಗುಂಡು, ಮಂಜಿಗೆ ತುಂಬಾ ಹೊಟ್ಟೆ ಹಶ್ವಾಗಿದೆ ಅಂತ ಅನಿಸ್ತಾ ಇದೆ, ಅದಕ್ಕೆ ಅವನು ಆ ತಲ ಮಾಡ್ತಾ ಇದ್ದಾನೆ. ಇಲು ಮಂಜು, ಕೊತ್ತಲ್ಲ ಇಲು. ಅಜ್ಜಿ ಏನಿಲ್ಲ, ಬೇಗ ಬೇಗ ಹೋಳಿಗೆ ತಿನ್ಬಿಟ್ಟು ನಿಂಗೆ ಹೇಳಿದ್ನಲ್ಲ ಕೆರೆಯ ತುಂಬೆತೆ ಹೊಲ್ತಾಗ ತೋಡ್ತಾವ್ ಬಂದತೆ ನೀರು ಅಂತಂದು, ಅದನ್ನ ತೋರ್ಸೋಣ ಅಂತ. ಓ ಹೌದಾ, ಸರಿ ಮಂಜು, ನಂಗೂ ನೋಡಕ್ ಆಸೆ ಇದೆ, ನಾನು ಬರ್ತೀನಿ. ಹಂಗಾದ್ರೆ ಇಬ್ರು ಬೇಗ ಬೇಗ ತಿಂದು ನೋಡಕ್ ಹೋಗೋಣ. ಹ್ಞೂ ಸರಿ ಕಣಜಿ, ಬೇಗ ಬೇಗ ತಿಂದ್ಬಿಟ್ಟು ನೋಡಕ್ ಹೋಗೋಣ. ಅಯ್ಯಯ್ಯಯ್ಯ, ಅದೇನೇ ಅಮ್ಮಯ್ಯ ಒಂದ್ ಬಾಕ್ಸ್ ಬಿಚ್ಚಕ್ ಯೂಟತ್ ಮಾಡ್ತಿದೀಯ? ಅಯ್ಯೋ ಆತೆ, ಈ ಬಾಕ್ಸ್ ಯಾಕ ಬಿಚ್ಚಕ್ಕೆ ಬರ್ವಲ್ದು. ಹ್ಞೂ ಈ ಮುಚ್ಚುಳ ಬಿಗ್ಗೆಗೆ ಹಿಡ್ಕೊಂಡ್ಬಿಟ್ಟತಿ, ಅವಾಗ್ಲಿಂದ ಎಳಿತಿದ್ದೀನಿ ಬರ್ತಾನೆ ಇಲ್ಲ. ಹೌದಾ, ತತ್ತಂಬ ಇಲ್ಲಿ, ನಾನ್ ನೋಡ್ತೀನಿ.
ಹೌದ್ ಕಣೆ ಅಮ್ಮಯ್ಯ, ಇದೇನು ಯೂಟ್ ಬಿಗ್ಗೆ ಕುತ್ಕೊಂಡ್ಬಿಟ್ಟತಿ ಮುಚ್ಚಳ. ಹ್ಞೂ ಕಣತೆ, ಹೊಸ ಬಾಕ್ಸಲ್ಲ, ಹ್ಞೂ ನಾನು ದಿಮ್ನಿಗೆ ಅಮ್ಮಕ್ ಬಿಟ್ಟಿದೀನಿ, ಅದಕ್ಕೆ ಹಂಗೆ ಕುತ್ಕೊಂಡ್ಬಿಟ್ಟತಿ. ಹ್ಞೂ ಎಲ್ಲಿ ಕೊಡಿಲಿ, ಇನ್ನೊಂದ್ಸಲಿ ನೋಡ್ತೀನಿ, ಬಿಸ್ತೀನಿ ಬರ್ತತೇನು. ಇರು ಇರು, ನಾನೇ ನೋಡ್ತೀನಿ ಇನ್ನೊಂದ್ಸಲಿ ಬರ್ತತೇನು. ಅಯ್ಯಯ್ಯಪ್ಪ, ಯೋಟ್ ಬಿಗ್ಗೆ ಕುತ್ಕೊಂಡ್ಬಿಟ್ಟತಲ್ಲ ಇದು. ಅಯ್ಯ ಅದೇ ಕೊಡಿಲಿ, ಇನ್ ಯಾರಿಗೂ ಬರಲ್ಲ ಬಿಚ್ಚಕ್ಕೆ. ಹ್ಞೂ ನಾನು ಬಿಲ್ಲಿದ್ದೀನಿ ತಾನೇ, ಹ್ಞೂ ನನಗೆ ಮಾತ್ರ ಅದು ಬರೋದು. ನಾನೇ ಈ ಮನೆಯ ಶಕ್ತಿಶಾಲಿ ಮನುಷ್ಯ. ಕೊಡ್ ಕೊಡಿಲಿ, ಹೆಂಗ್ ಬಿಚ್ತೀನಿ ನೋಡು. ಹ್ಮ್ ಭಾರಿ ಶಕ್ತಿಶಾಲಿ ಮನುಷ್ಯ ನೀನು, ನಮ್ಗೆ ಬರ್ದು ನಿನಗ್ ಬರ್ತದೆ ಬಿಚ್ಚಕ್ಕೆ. ಅಯ್ಯ ಫಸ್ಟ್ ಕೊಟ್ಟು ನೋಡಜ್ಜಿ, ಬಿಚ್ನ ಇಲ್ಲ ಅಂತಂದು. ಹ್ಮ್ ಆಮೇಲೆ ಹೇಳುವಂತೆ. ಬ್ಯಾಡ್ ಬ್ಯಾಡ್ ಸುಮ್ಕಿರು. ಹ್ಮ್ ನೀನ್ ಎಷ್ಟು ಶಕ್ತಿಶಾಲಿ, ಹ್ಮ್ ನೀನ್ ಎಷ್ಟು ಗಟ್ಟಿ ಇದೀಯ ಅಂತ ನಂಗೆ ಗೊತ್ತು. ಗುಂಡು, ಒಂದ್ ಕೆಲಸ ಮಾಡೋಣ ಹೇಳು, ನೀನು ಹಾಗೆ ಕೆಳಗಡೆ ಬಾಕ್ಸ್ ಇಟ್ಕೋ, ನಾನ್ ಮೇಲೆ ಮುಚ್ಚಳ ಎಳಿತೀನಿ. ಹ್ಮ್ ಸರಿ ಸರಿ, ಹಂಗೆ ಮಾಡು, ನಾನು ಹಿಡ್ಕೊಂತೀನಿ, ಮೇಲೆ ಎಳಿ. ಹ್ಞೂ ಹಂಗೆ ಹೇಳಿ ಹೇಳಿ, ಬಂದಂಗಾತ್ ಹೇಳಿ ಹೇಳಿ. ಆ, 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 ಬಂತು ಗುಂಡು, ಬಂತು ಬಂತು. ಹಾ, ಹಬ್ಬ ಬಂತು ಗುಂಡು. ಲೇ ಅಮ್ಮಯ್ಯ, ಅಯ್ಯ ಅಯ್ಯ ಅಯ್ಯ, ಈ ತರ ಬಾಕ್ಸ್ ನ ಮುಚ್ಚಳ ಹಿಂಗ್ ಮುಚ್ಕೊಂಡ್ ಬಂದ್ಬಿಟ್ರೆ ಮುಗಿತ್ ಕತೆ. ಹ್ಮ್ ಉಣ್ಣರು ಉಪವಾಸ ಇರೋದ್ ಆಟೆಯ. ಅಯ್ಯೋ ನೀನ ಒಂದಿಟ್ ಮ್ಯಾಲ ಉಬ್ರಿಕೆ ಮೇಲೆ ಮುಚ್ಕೊಂಡ್ ಬರ್ತಾರೆ. ಅಯ್ಯೋ ನಂಗೆ ಹೊಸ ಬಾಕ್ಸ್ ಅಂತ ಗೊತ್ತಿದ್ರೆ ಅಮುಕೆ ಅಮುಕೆ ಮುಚ್ಕೊಂಡ್ ಬಂದ್ಲಂತೆ. ಹಾ ಅದೇನ್ ಸಾರು ತುಳ್ಕಾಡ್ತತಿ ಅಂತ ಹೇಳಕ್ಕೆ. ಅಯ್ಯೋ ಅಯ್ಯೋ ಅಯ್ಯ, ಎಲ್ಲಿ ಬಾಕ್ಸ್ ಮುಚ್ಚಳ ಉಸ್ಕೊಂಡ್ ಬೀಳ್ತತ ಅಂತಂದು ಹಂಗೆ ಒಮ್ಮಿಕೆ ಮುಚ್ಚಿದ್ ಕಾಣತ್ತೆ. ಹ್ಮ್ ನನ್ಗೆ ಹೆಂಗ್ ಗೊತ್ತಿದು ಇಟ್ ಬಿಯ್ಯಾಕ ಕೂತ್ಕೊಂತತಿ ಅಂತಂದು. ಹ್ಮ್ ಹೊಸ ಬಾಕ್ಸ್ ಅಂತ ಗೊತ್ತಿದ್ರು ಮುಚ್ಚಳ ಉದುರೋಗ್ಬಿಡ್ತತ್ ನಿನಗೆ. ಹ್ಮ್ ತಗ್ ತಗ, ಏ ತಗೊಳ ಪಾಪ. ಅಯ್ಯ ಮತ್ತೆ ನೀನು ತಗೊಳತ್ತೆ, ನೀನೊಂದು ರಂಗತ್ತೊಂದು ತಗೊಳ್ರಿ. ಹ್ಮ್ ಅಯ್ಯ ಬ್ಯಾಡ ಕಣೆ ಅಮ್ಮಯ್ಯ, ನನ್ಗೇನ್ ಬ್ಯಾಡ, ನೀವೇ ತಿನ್ರಿ. ಹ್ಮ್ ನನ್ಗೀಗ ರಾತ್ರಿ ಹೋಳಿಗೆ ಪಳಿಗೆ ತಿಂದ್ರೆ ವಾಟ್ ಸರಿಗಿರಕ್ಕಿಲ್ಲ. ಹ್ಮ್ ನೀವು ತಿನ್ರಿ. ಸುಶೀಲಾ, ನಂಗೂ ಬೇಡ ಕಣೆ, ನಾನು ಆಮೇಲೆ ತಿಂತೀನಿ, ಇವಾಗ ನನ್ಗೇನ ಹಸಿವಾಗಿಲ್ಲ. ಅಯ್ಯ ಇವ ಅಮ್ಮಂತ್ರು ಹಸಿವಾಗಿರೋದ್ ನನಗೆ ತಿನ್ನಕ್ ಕೇಳಿದ್ ನಾನು, ಬೇಡ ಬೇರೆ ರಂಗಜ್ಜಿಗೂ ಅವಜ್ಜಿಗೂ ಕೊಡ್ತೈತೆ. ಏ ಅಮ್ಮಯ್ಯ ಕೊಡಮ್ಮಯ್ಯ, ನನಗೆ ಹಸಿವಾಗಿರೋದು ಅವ್ರಿಗೇನಲ್ಲ, ಅವ್ರಿಗೆ ಬ್ಯಾಡ ಅಂತಂಬ ನಾನೇ ತಿಂತೀನಿ. ಅಯ್ಯೋ ಇರ್ಲ, ಎಲ್ಲರೂ ತಿನ್ನೋದ್ ಬ್ಯಾಡ್ವೆ, ನೀನ್ ಒಬ್ನೇ ತಿನ್ಬೇಕಾ? ಅಮ್ಮ ಅವರಿಗೆ ಬ್ಯಾಡವಂತೆ, ನೀನ್ ಬ್ಯಾಡ ಅಂದರೆ ಕೊಡ್ತಾ ಇದೀಯ, ನನ್ ಬೇಕು ಅಂತ ಇದ್ರೆ ನನ್ಗೆ ಕೊಡಂಗಿಲ್ಲ. ಕೊಡ್ಕೊಂಡು ನನ್ಗೆ ಹೊಟ್ಟೆ ಸತಿ, ಅವ್ರಿಗೆ ಬ್ಯಾಡಂತೆ, ಅವ್ರ ಪಾಲಿಂದ ನಾನೇ ತಿಂತೀನಿ.
ಯಾಕ್ಲ ಪಾಪ, ಅವ್ರದ್ದು ಜೀವ ಅಲ್ವೇನು? ಅವ್ರು ತಿನ್ನೋದ್ ಬೇಡ, ನೀನು ಒಬ್ನೇ ತಿನ್ಬೇಕಾ?
ಅವ್ರು ಬೇಡ ಅಂದ್ರೆ ನೀನ್ ಯಾಕೆ ಬಲವಂತ ಮಾಡ್ತಿದ್ಯಾ? ನಂಗ್ ಕೊಡು. ಅಯ್ಯೋ ಕೊಡೆ ಅಮ್ಮಯ್ಯ ಅಂತ ಹೋಗ್ಲಿ. ಅದ್ ಯಾಕೆ ತಿನ್ನುವುದು? ಹ್ಮ್ ನಮ್ ಪಾಲಿಂದ ಅವನ್ಗೆ ಕೊಡತ್ತೀನಿ. ಹ್ಮ್ ಇವನ್ ಆಸೆ ಬುರ್ಕಾಡ್ದಂಗ್ ಆಡ್ತಾನೆ. ಹ್ಮ್ ಇವನ್ ಹಂಗೆ ತಿಂದ್ ಎತ್ತಾದ ಎತ್ತಾಕ್ತಾನೆ ಅನ್ನೋ ತರ. ಹ್ಮ್ ತಿನ್ನೋದು ಒಂದ್ ಎರಡ್ ತಿಂತಾನೆ, ಅದ್ರ ಮೇಲೆ ಹೆಚ್ಚಿಗೆ ಸಾಕು ಅಂತಾನೆ. ಎಲ್ಲರದು ಕೊಡು, ಎಲ್ಲರ ಪಾಲಿಂದು ಅಂತಾನೆ. ಕೊಡ್ ಕೊಡು, ಅದೇನ್ ತಿಂತ ನೋಡ್ತೀನಿ. ಹ್ಮ್ ತಿನ್ಲ ಎಲ್ಲದು ನೀನೇ. ಹೊಟ್ಟೆ ತಾನೇ ತಿನ್ನೋದು. ಆ ಅಮ್ಮ ಯಾಗ್ಲಿಂದನೂ ಕೊಡಂಗೇ ಇಲ್ಲ, ಕೈ ಹಿಡ್ಕೊಂಡು ಸುಮ್ಮನೆ ಮಾತಾಡ್ತೈತೆ.
ಹ್ಮ್ ತಗಲ್ಲ ತಿನ್ನು, ಅದ್ ಯೋಟ್ ತಿನ್ನಂಗ ಆಡ್ತೀಯ, ತಗ.
ಆ ಹೋಳಿಗೆ ಎಷ್ಟು ರುಚಿ ಆಗದ ಇವತ್ತು. ನಿನ್ನೆ ರಾತ್ರಿ ತಿನ್ನಂಗೆ ಆಗ್ಲಿಲ್ಲ. ಹ್ಮ್ ಅಕ್ಕಿ ಉಪ್ಪು ಖಾರ ಎಲ್ಲ ತಿಂದ್ಬಿಟ್ಟು ಊಟನೇ ಮಾಡಂಗಾಗ್ಲಿಲ್ಲ ಹೋಳಿಗೆನ. ಈಗಂತೂ ಹೋಳಿಗೆ ಭಾರಿ ರುಚಿಯಾಗಿದ್ದಾವೆ.
ನಿಧಾನಕ್ ತಿನ್ಲಾ, ನಿಧಾನಕ್ ತಿನ್ನು, ಗಂಟ್ಲ ಗಿಂಟ್ಲ ಸಿಗಿಸ್ಕೊಂಡಿಯ ಮತ್ತೆ.
ರಂಗ, ನೀನೊಂದ್ ತಿನ್ನೆ. ಬೇಡ ಗುಂಡು, ನಾನು ಬಲ್ವಾಗ ಊಟ ಮಾಡ್ಕೊಂಡ್ ಬಂದ್ನಲ್ಲ, ನಂಗೆ ಹೊಟ್ಟೆನ ಹಸಿವು ಆಗಿಲ್ಲ. ಲೇ ಪಾಪ, ನಿಮ್ಮವ್ವ ಈಗೊಂದು ಉಳ್ಸೋ. ಏ ಅಮ್ಮಯ್ಯಗೂ ಬೇಡಂತೆ, ಸುಮ್ಮನೆ ರಜಿ ನೀನು. ಹ್ಮ್ ಅವಮ್ಮಯ್ಯ ಮನ್ಗೆ ಹೋಗಿ ತಿಂತತೆ.
ನೋಡ್ದೇನತ್ತೆ ಇವನ್ನ, ಒಂದ್ ಮಾತು ಕೇಳಂಗಿಲ್ಲ. ಅಮ್ಮ ಏನ್ ನಿನ್ಗೂ ಬೇಕಾ ತಿಂತೀಯಾ ಅಂತಂದು, ಹ್ಮ್ ಮನೆಗೆ ಹೋಗಿ ತಿಂತತೆ ಅಂತಂದ್ ಗಪ ಗಪ ತಿಂತವನಿ. <laughs>
ಏನ್ ಬಿಡು, ಬಕಾಸುರನ್ ಕೈಲಿ ಸಿಕ್ಮೇಲೆ ಮುಗೀತು. ಅದೇ ಹಂಗ ಅನ್ಬೇಡ್ರಿ, ದೃಷ್ಟಿ ಆಕತ್ ಮತ್ತೆ.